ವಿಶ್ವ ಬಂಧುತ್ವ ವೇದಿಕೆ ವತಿಯಿಂದ ಈ ದಿವಸ Satish Jarkiholi ಅವರು ಕರ್ನಾಟಕದ ಇತಿಹಾಸದಲ್ಲಿ, ಚರಿತ್ರೆಯಲ್ಲಿ ಯಾರು ಮರಿಲಾರದೆ ಇರತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ದಯಮಾಡಿ ತಾವೆಲ್ಲ ಚಪ್ಪಾಳೆ ಮಾತಾಡ್ಬೋದು. ಹಿಂದಗಡೆಯಿಂದ ಲಾಸ್ಟ್ ನೀವೆಲ್ಲ ಆ ಕಡೆ ಒಂದಷ್ಟು ಜನ, ಈ ಕಡೆ ಒಂದಷ್ಟು ಜನ ಹೋಗೋದು ನೋಡಿದ್ರೆ ನಮಗೆ ಬಹಳ ಅನುಮಾನ ಆಗ್ತದೆ. ಯಾಕೆಂದ್ರೆ ಯಾವ್ದನ್ನ ಕೇಳ್ತಿರೋ, ಯಾವ್ದನ್ನ ಬಿಡ್ತಿರೋ, ಯಾವ್ದನ್ನ ಹಿಡ್ಕೊಳ್ತಿರೋ, ಯಾವ್ದನ್ನ ಎಷ್ಟು ಬಿಡ್ತಾರೋ ಗೊತ್ತಾಗಲ್ಲ. ಯಾಕೆಂದ್ರೆ Indian culture is very beautiful ಅಂತಾನೊಬ್ಬ, but life is nonsense ಅಂತಾನೆ. ಜೀವನ ಹೆಂಗದಪ್ಪ ಅಂದ್ರೆ ನಾನ್ ಸೆನ್ಸ್ ಅಂತ, ಅರ್ಥನೇ ಇಲ್ಲ ಅದು. ಆ ಪರಿಸ್ಥಿತಿ ನಮ್ಮ ಇಂಡಿಯನ್ಸ್ದು. ಯಾಕೆಂದ್ರೆ ಇವ್ರು ಪೂಜೆ ಮಾಡಿದವರು ಸಾಮಾನ್ಯಗಳೇ ಇಲ್ಲ, ಒಂದನ್ನೂ ಬಿಟ್ಟಿಲ್ಲ ಅವ್ರು, ಎಲ್ಲಾನು ಪೂಜೆ ಮಾಡೋರು. ಬಂಧುಗಳು, ಇವತ್ತು ಡಿಸೆಂಬರ್ 6, ಬಹಳ ಅಮೂಲ್ಯವಾದ ವಿಷಯಗಳನ್ನ ನಿಮ್ ಮುಂದೆ ತರಬೇಕಾಗಿದೆ. ಇನ್ನೊಂದ್ಸಾರಿ ಚಪ್ಪಾಳೆಯವರ ತರಬಹುದು. ರೈಟ್ ಬಂಧುಗಳೇ, ವೇದಿಕೆ ಮೇಲೆ ಭಾಷಣ ಮಾಡೋದು ಅದು ರೂಢಿ ಅಲ್ಲ. ಭಾಷಣಗಳು ಸಾವಿರಾರು ಆಗೋವು. ಆದ್ರೆ ಪ್ರಗತಿಪರ ಮಠಾಧೀಶರ ವೇದಿಕೆಯಿಂದ 250 ಜನ ಸ್ವಾಮಿಗಳು ಬಸವ ಕಲ್ಯಾಣಕ್ಕೋಗಿ ಅಸ್ಪೃಶ್ಯರ ಬೀದಿಯಲ್ಲಿ ಕೆಳಗಡೆ ಎಲ್ಲಾ ಸ್ವಾಮಿಗಳು ಕೂತು ಅವರು ಮಾಡಿದ ಅಡಿಗೆಯನ್ನ ಅವ್ರ ಕೈಲೇ ಬಡಿಸ್ಕೊಂಡು ಉಂಡಂತ ಇತಿಹಾಸ ಇದೆಯಲ್ಲ, ಇದು ಭಾಷಣ ಅಲ್ಲ, ಪ್ರಾಕ್ಟಿಕಲ್ ಇದು. ನೋಡಿ, ಚಪ್ಪಾಳೆ ಬರೀ 4 ಜನ. ಇದೇನಾಗಿದೆ ಅಂದ್ರೆ ನಮ್ಗೆ ವಾಸ್ತವ ಸತ್ಯ ಯಾರಿಗೂ ಬೇಕಾಗಿಲ್ಲ. ಜನ ಏನಾಗಿದ್ದಾರೆ ಅಂದ್ರೆ ಊದುಬತ್ತಿ ಗಂಧಕಡ್ಡಿ ಹೊಗೆ ಸಿಕ್ಕರೆ ಸಾಕು ಅವ್ರಿಗೆ. ನಾವು ನಟರಾಜ್ ಹೇಳ್ತೀರಲ್ಲ, ನನಗೊಬ್ಬ ಚಾಲೆಂಜ್ ಹಾಕಿದ ಚಾಮರಾಜಪೇಟೆಯಲ್ಲಿ ಒಬ್ಬ ಜ್ಯೋತಿಷಿ, ಏ ನೀವು ಎರಡು ಮದುವೆ ಆಯ್ತಿ ಅಂದಿದ್ದ ನನಗೆ ಎರಡು ಮದುವೆ ಆಯ್ತಿ ಅಂದಿದ್ದವ. ನಾನು ಯೋಚನೆ ಮಾಡಿದೆ, ಏನೇ ಇವನು ಬೇಕು ನನ್ನ ಮಗ ಎರಡು ಮದುವೆ ಆಯ್ತೀನಿ, ಎರಡು ಮದುವೆ ಆಯ್ತಿ ಅಂತನಲ್ಲಪ್ಪ ಅಂತೇಳಿ ನಾನು ತಲೆ ಕೆಡಿಸ್ಕೊಂಡು, ನನ್ನ ಫ್ರೆಂಡ್ ಒಬ್ಬ ಇದ್ದ, ನಾಗೇಶ್ ಅಂತ, ತಮಗೆ ಗೊತ್ತಿರ್ಬೇಕು, KS ಅಧಿಕಾರಿ. ನನ್ನ ಫ್ರೆಂಡ್ಗೆ ಇವನು ನನಗೆ ಎರಡು ಮದುವೆ ಆಯ್ತಾನೆ ಅಂತ ಹೇಳವನೆ, ಇವನಿಗೊಂದಿನ ಬುದ್ಧಿ ಕಲಿಸ್ಬೇಕು ನಾವು ಅಂತ ಇಬ್ರು ಮಾತಾಡ್ಕೊಂಡ್ವಿ. ಆ ಜ್ಯೋತಿಷ್ಯಗಳನ್ನು ಅವಳು ಒಳ್ಳೆ ಮಗಳಿದ್ಲು, ಕಲಾವತಿ ಅಂತ, ಬ್ಯೂಟಿಫುಲ್ ಹುಡುಗಿ. ನನ್ನ ಫ್ರೆಂಡಿಗೆ ಅವಳನ್ನೇ ಲವ್ ಮಾಡಿ ನೀವು ಅಂದೆ. ಅವ್ನು ಲವ್ ಮಾಡಕ್ ಶುರು ಮಾಡಿದ್ರೆ ಆ ಹುಡುಗಿ ಇಬ್ರಿಗೂ ಅಡ್ಜಸ್ಟ್ ಆಯ್ತು.
ಅಡ್ಜಸ್ಟ್ ಆದ್ಮೇಲೆ 50 ರೂಪಾಯಿ ಹಿಡ್ಕೊಂಡು ಅವನ ಶಾಸ್ತ್ರ ಜ್ಯೋತಿಷ ಅಲ್ಲೇ ಹೋಗಿ ನಿಂತ್ಕೊಂಡ ಇಬ್ರು. ನನಗೂ ಜ್ಯೋತಿಷ ಹೇಳಿ ಎರಡು ಮದುವೆ ಆಯ್ತು ಅಂದಿದ್ದ. ಆ ನನ್ನ ಫ್ರೆಂಡ್ ಕರ್ಕೊಂಡು ಹೋಗಿ ಎಲ್ಲರಿಕೆ ಮಡಗಿಸ್ದೆ. ಅವ ಪುಸ್ತಕ ತೆಗೆದ್ಬಿಟ್ಟು ಎರಡು ಪೇಜ್ ತಿರುಗಿಸ್ಬಿಟ್ಟು ಏನೇ ಅಂದ. ಏ ಒಂದ್ ಹುಡುಗಿ ಇಷ್ಟಪಟ್ಟ ನನ್ನ ಫ್ರೆಂಡು ನೋಡಪ್ಪ, ರಾಶಿ ಕೂಟ ಗಣ ಕೂಟ ಎಲ್ಲ ಹೆಂಗಿದೆ ಹೆಸರೇನು ಅಂದ. ಕಲಾವತಿ ಅಂದು. ಎರಡು ಪೇಜ್ ತಿರುಗಿಸಿದ 50 ರೂಪಾಯಿ ಜೋಬ್ ಮಡಿಕೊಂಡಿದ್ರೆ ಇವತ್ತೇ ಕರ್ಕೊಂಡೋಗು ಚೆನ್ನಾಗೈತೆ ಅಂದ ಅವ. ಅವತ್ತೇ ಕರ್ಕ ಕರೆದ ನನ್ನ ಫ್ರೆಂಡು ಮನೆಗೆ ಬಂದು ನೋಡ್ತಾನೆ ಅವ್ನ ಮಗಳೇ ಇಲ್ಲ. ಜಗತ್ತಿಗೆಲ್ಲ ಪಂಚಾಂಗ ಹೇಳೋನು, ಕರ್ಕೊಂಡೋಗು ನನ್ನ ಮಗಳು ಅಂತ ಯಾಕೆ ಗೊತ್ತಿಲ್ಲ ಬದ್ಮಾಸ್ಗೆ ಅಲ್ರಿ. ಅಲ್ಲ, ಸಾಯೋದಕ್ಕೂ ಪಂಚಾಂಗ, ಹುಟ್ಟೋದಕ್ಕೂ ಪಂಚಾಂಗ, ಇರೋದಕ್ಕೂ ಪಂಚಾಂಗ, ನೆಗದ್ ಬೀಳಕ್ಕೂ ಪಂಚಾಂಗ, ಬಾಗಲ್ ತೆಗಿಯಕ್ ಪಂಚಾಂಗ, ಚಿಲ್ಕ ಹಾಕಕ್ ಪಂಚಾಂಗ, ಎಡೆ ಎತ್ತಕ್ ಪಂಚಾಂಗ, ಕಡ್ಲೆಪುರಿ ಎರ್ಚಕ್ ಪಂಚಾಂಗ. Same on in our life, same same ಆಗ್ಬೇಕು, ನಾಚಿಕೆ ಆಗ್ಬೇಕು. ಪಂಚಾಂಗಕ್ಕೆ ಪ್ಯಾರಲಲ್ ಆಗಿ ಬಾಬಾ ಸಾಹೇಬರು ಕೊಟ್ಟಿರೋ ರಾಜ್ಯಾಂಗ. One man one vote, one man one vote. President one vote, prime minister one vote, chief minister one vote, labours one vote, slum ಕೆಲಸ ಮಾಡೋ one vote. It's political equality. ಬಂಧುಗಳೇ, ಬೆಳಗಾಂ ಬಗ್ಗೆ ಯಾಕೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು visit in 3 times in Belgaum. ಈ ಭೂಮಿ ಬಹಳ ಪವಿತ್ರವಾದ ಭೂಮಿ. ಈ ಭೂಮಿಯ ಮೇಲೆ ನಿಂತಿದೀವಲ್ಲ ನಾವು, we are all the purification. ನಾವೆಲ್ಲರೂ ಪ್ಯೂರಿಫೈಡ್ ಆಗ್ಬೇಕು, ಇಂಪ್ಯೂರ್ ಆಗ್ಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಾರೆ ಅಂತೇಳಿ ನಮ್ಮ ಮಂದಿ ಮೊದ್ಲೇ, ನಮ್ಮ ಮಂದಿ ಗೊತ್ತಲ್ಲ, ಬಹಳ ಭಾವನಾತ್ಮಕವಾದ ಮಂದಿಗಳು, ಅಸ್ಪೃಶ್ಯರು, ಡಿಪ್ರೆಸ್ ಕ್ಲಾಸ್ ಪೀಪಲ್ಸ್. ಅವ್ರು ಬಿಳಿ ಬಿಳಿ ಬಟ್ಟೆ ಹಾಕೊಂಡು ಏಕ್ಸ ಮಲಗಿದ್ರಂತ ಅಂಬೇಡ್ಕರ್ ನಮ್ಮನ್ನು ದಾಟ್ಕೊಂಡು ಹೋಗ್ಲಿ ಅಂತೇಳಿ. ಬಾಬಾ ಸಾಹೇಬ್ರು ತಕ್ಷಣ ಗಾಬರಿಯಾಗಿ ಕಾರ್ಯಕರ್ತನ ಕರೆದ್ರಂತೆ, ಕಮ್ಮಿ ಅವನು ಬಂದ ತಕ್ಷಣ ರಪ್ಪನ್ ಕೆನ್ನೆ ಹೊಡೋದಂತ ಅವನು ಕಾರ್ಯಕರ್ತನಿ. ಇದೇ ಬೆಳಗಾವ್, ಇದೇ ನೆಲ, ಇಲ್ಲಿಯವರೇ ಹೊಡೆಸ್ಕೊಂಡಿದ್ರು ಕಪಾಲ್ಕೆ. ಕಪಾಲ್ ಕೊಡದು ನನ್ನ ಜನವನ್ನ ಸ್ವಾಭಿಮಾನಿಗಳನ್ನಾಗಿ ಮಾಡಿ ಅಂದ್ರೆ ನೀವು ಗುಲಾಮರನ್ನಾಗಿ ಮಾಡ್ತಾ ಇದ್ರೆ ಇಡಿಯಟ್ಸ್ ಅಂದ್ರಂತ ಬಾಬಾ ಸಾಹೇಬ್ರು. Idiots, uneducated idiots, uneducated stupids. ನೋಡಿ ಅವ್ರ ಶಬ್ದಗಳು ಹೆಂಗಿದೆ, ನಿಜವಾಗ್ಲೂ ಅರ್ಥ ಮಾಡ್ಕೋಬೇಕು. ವಾಟ್ಸ್ ಬಾಬಾ ಸಾಹೇಬ್ ಅಂಬೇಡ್ಕರ್? ಏನ್ ಹೇಳಿದ್ರು ಅಂಬೇಡ್ಕರ್? 1929ನೇ ಇಸ್ವಿನಲ್ಲಿ 6452 ಓಟ್ ಮಾತ್ರ ಇತ್ತು ಈ ಭಾರತದಲ್ಲಿ.
6,452 ಓಟ್ ಇತ್ತು ಅಷ್ಟೇ. No voting power in the all the peoples. ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಓಟ್ ಎಷ್ಟಪ್ಪ ಅಂದ್ರೆ 0, ಒಂದೂ ಇಲ್ಲ ಹೆಣ್ಣು ಮಕ್ಕಳಿಗೆ ಇಲ್ಲಿ. ಅಂತಹ ಕಾಲದಲ್ಲಿ ಜನಸಂಖ್ಯೆ ಇದ್ದದ್ದು 30 ಕೋಟಿ, ವೋಟಿಂಗ್ ಪವರ್ ಇದ್ದು 6,452. ಇವತ್ತು 1930 ದಂಡಿ ಮೇಲಿನ ಪರಿಷತ್ತಲ್ಲಿ ಹೋರಾಟ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಯೊಬ್ಬರಿಗೂ ಸಹ ಕಡ್ಡಾಯ ಮತದಾನ ಕೊಡಬೇಕು ಅಂತ ಆರ್ಗ್ಯುಮೆಂಟ್ ಮಾಡಿ ಇವತ್ತು ಪ್ರತಿಯೊಬ್ಬರಿಗೂ one man one vote one value ಅಂತ ಹೇಳಿ ಅವತ್ತು ತೀರ್ಮಾನ ಮಾಡಿ ವೋಟಿಂಗ್ ಪವರ್ ಕೊಟ್ಟರು. ವೋಟ್ ಪವರ್ ಕೊಟ್ಟದ್ರಿಂದ ವಿತೌಟ್ ಜನಿವಾರ, ವಿತ್ ಜನಿವಾರ. ವಿತೌಟ್ ಜನಿವಾರ ಯಾರು? All are Shudras. ಶೂದ್ರನಿಗೆ ವೋಟ್ ನಕ್ಕೂ ಇಲ್ಲ, ನೋಟ್ ನಕ್ಕಿಲ್ಲ, ಸೀಟ್ ನಕ್ಕಿಲ್ಲ, ಕೋಟ್ ನಕ್ಕಿಲ್ಲ, ಬೂಟ್ ನಕ್ಕಿಲ್ಲ, ಹ್ಯಾಟ್ ನಕ್ಕಿಲ್ಲ, ಸೆಂಟಕ್ಕಿಲ್ಲ. ಓಟು, ನೋಟು, ಕೋಟು, ಸೀಟು, boot, ಕೊನೆಗೆ ಸೆಂಟು ವರ್ಕಳಕ್. ಅರೆ ಚಪ್ಪಲಿನೇ ಮೆಟ್ಟಂಗಿಲ್ಲ ನೀವು, ಚಪ್ಪಲಿನೇ ಮೆಟ್ಕೊಳಂಗಿಲ್ಲ. ಬಾಬಾ ಸಾಹೇಬರು ತಮ್ಮನ್ನ ತಾವು ತಮ್ಮ ಮಕ್ಕಳ ಸತ್ರು, ತಮ್ಮ ಹೆಂಡತಿಗೆ ಸಂಡಾಸ ಆಗಿದ್ರು ಸಹ ಲೆಕ್ಕಿಸ್ತಾನೆ. ಇವತ್ತು ನಿಮ್ಗೆ vote power, note power, seat power, coat power. ನಿಜವಾಗ್ಲೂ ಸಹ ಜಾರಕಿಹೊಳಿ ಅವರು ಹ್ಯಾಟ್ಸಾಪ್ ಹೇಳ್ತೀನಿ, ಜೋರಾಗಿ ಚಪ್ಪಾಳೆ ನೋಡಿ. ರೈಟ್. ಇದು ಅಂಬೇಡ್ಕರ್ ಕನಸು, ಬುದ್ಧನ ಕನಸು, ಬಸವಣ್ಣನ ಕನಸು. ಯಾಕೆ ಮಾತು ಹೇಳ್ತೀನಿ ಗೊತ್ತಾ? ಕಲ್ಲ ದೇವರ ಪೂಜೆ ಮಾಡಿ ಕಲಿಯುಗದಲ್ಲಿ ಕತ್ತೆಗಳಾಗಿ ಹುಟ್ಟಿದರು. ನನ್ನ ಮಾತಲ್ಲ, ಅಂಬಿಗರ ಚೌಡಯ್ಯನ ಮಾತು. ಮಣ್ಣ ದೇವರ ಪೂಜೆ ಮಾಡಿ ಮಾನಗೇಡಿಗಳಾದರು. ಒಳ್ಳೆ ದೇವರ ಪೂಜೆ ಮಾಡಿ ವನವಾದಿಗರಾದರು. ದೇವರನ್ನು ಪೂಜಿಸಿ ಸ್ವರ್ಗಕ್ಕೆ ಹೋದರೆ ಇದ್ರೆ ತಾನೇ ಸ್ವರ್ಗಕ್ಕೆ ಹೋಗೋದು. ನನಗೊಬ್ಬ ಹೇಳ್ದ, ಮಹಿಷಾಸುರನ ಸ್ಟ್ಯಾಚ್ಯೂ ಎದುರುಗಡೆ 2004ರಲ್ಲಿ 12 ಮದುವೆ ಮಾಡಿಸ್ತೀವಿ ಮಧ್ಯರಾತ್ರಿ ಅಮಾಸೆ ದಿನ. ಏನ್ ಮೈಸೂರಲ್ಲಿ ಅಮಾಸೆ ದಿನ ಮದುವೆ ಮಾಡ್ಸೋಣಪ್ಪ, 12 ಗಂಟೆ ರಾತ್ರಿ ತಾಳಿ ಕಟ್ಸೋಣ, ಏನ್ ಇವರೆಲ್ಲ ಎಕ್ಕೊಟ್ಟೈತಾರೆ ಅಂತ ತಿಳ್ಕೊಂಡಿದ್ರು. 12 ಜನಕ್ಕೂ ಗಂಡು ಮಕ್ಳಾಗವ್ರಿ, 12 ಜನಕ್ಕೂ ಗಂಡು ಮಕ್ಳು 12 ಗಂಟೆ ರಾತ್ರಿ ಮದುವೆ ಆಗಿರೋದು, ಒಬ್ರು ಸಾಯಲಿಲ್ಲ. ಈ ಎಲ್ಲಾ ಜ್ಯೋತಿಷ್ಯ ನೋಡಿ ಪಂಚಾಂಗ ತಾಳಿ ಕಟ್ಟಿದ್ರೆ ಒಬ್ರಿಗೂ ಮಕ್ಳಾಗಿಲ್ಲ, 60 ವರ್ಷ ಗಂಟೆ ಬರೀ ಹೆಣ್ಮಕ್ಳಾಗಿದೆ ಎರಡು. ಯೋಚನೆ ಮಾಡಿ, ಭಾರತ ದೇಶದಲ್ಲಿ ಬುದ್ಧ ಆಗ್ಲಿ, ಬಸವಣ್ಣ ಆಗ್ಲಿ, ಅಂಬೇಡ್ಕರ್ ಆಗ್ಲಿ ಕಂಡಂತ ಕನಸು, was a scientific man. ಸಂವಿಧಾನದ ಆಶಯ ಇರ್ತಕ್ಕಂಥದ್ದು ವೈಜ್ಞಾನಿಕತೆ ಮತ್ತು ಪ್ರಗತಿಪರತೆ.
ಆ ಸಂವಿಧಾನವನ್ನು ಅರ್ಥನೇ ಮಾಡ್ಕೊಂಡಿಲ್ಲ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆಯಪ್ಪ ಅಂದ್ರೆ, ನಾವು ನಟರಾಜ್ ಹೇಳಿದ್ರಲ್ಲ, ಅದೇ ನಮ್ಮ ಸ್ಥಿತಿ. ಯಾವ ಮೈ ಮೇಲೆ ದೇವ್ರು ಬಂದಿತ್ತಂತ ಏ ಅಂತ ಕುಣಿತಿದ್ನಂತ ಅವ. ಇವ ಪಕ್ಕದ ಮನೆ ಕೇಳಿದ್ನಂತ, ನಮಸ್ಕಾರ ಸ್ವಾಮಿ ಅನ್ನ, ಏನ್ ಬೇಕು ನಿನಗೆ ಅನ್ನಂತ. ಅವನು ಹೇಳಿದ್ನಂತ, ಒಬ್ಬ ಹೆಣ್ಮಗಳು ನನಗೆ ಹೋಗುವಾಗ ಬರುವಾಗ ಬಹಳ ಕಾಡ್ತಾಳೆ ಸ್ವಾಮಿ, ಆ ಹೆಣ್ಮಗಳ ಹೆಸರು ಬರಂಗ್ ಮಾಡಿ ಅನ್ನಂತ. ದೇವರು ಬಾಲಕ ನಾನೇ ನಿನ್ ಕೆಲಸ ಸಕ್ಸಸ್ ಅನ್ನಂತ. ಮನೆಗೆ ಬಂದ್ ನೋಡ್ತೀನಿ, ಆ ದೇವ್ರ ಹೇಳಿ ಇಡ್ತೀನಿ ಇಲ್ವಂತ. ಆ ದೇವ್ರ ಹೇಳ್ದ, ಅವ್ನು ಇಡ್ತೀನಿ ಕರ್ಕೊಂಡೋಗಿದ್ನಂತ. ಈ ದೇವ್ರ ನನಗೆ ಕರ್ಕೊಂಡು ಹೋಗಿ ಇಡ್ತೀನಿ ಅಂತ ಗೊತ್ತಿರಲಿಲ್ಲ ನೀನು? ಅಲ್ರಿ, ಯೋಚನೆ ಮಾಡ್ಬೇಕು ನೀವು, ಪ್ರಜ್ಞಾವಂತರಾಗ್ಬೇಕು. ಯಾವಾಗ್ಲೂ ಅಂಬೇಡ್ಕರ್ ಅವರನ್ನ ಯಾಕೆ ಜಗತ್ತು ಕೊಂಡಾಡ್ತದೆ ಅಂದ್ರೆ, ಜಗತ್ತಿನ ಇತಿಹಾಸದ ದಿಕ್ಕನ್ನೇ ಬದಲಾಯಿಸಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ದಿಕ್ಕನ್ನೇ, ಇತಿಹಾಸ ಚರಿತ್ರೆನೇ ಬದಲಾಯಿಸ್ತಾರ ಅವರು. ಸಾಮಾಜಿಕ ಸಮಾನತೆಯನ್ನ ಬಹಳ ಮುಖಾಂತರ ಭಾಷಣ ಮಾಡೋದಲ್ಲ. Social equality is not a speech, ಭಾಷಣ ಅಲ್ಲ ಅದು. ಸೋಷಿಯಲ್ ಈಕ್ವಾಲಿಟಿ ಬಗ್ಗೆ ಮಾತಾಡೋರು ಎಕನಾಮಿಕಲ್ ಈಕ್ವಾಲಿಟಿ ಬಗ್ಗೆ ಯಾಕೆ ಮಾತಾಡಲ್ಲ? You should be answer, you get answer. ಸಾಮಾಜಿಕ ಸಮಾನತೆ ಬಗ್ಗೆ 23 ತಾಸು ಭಾಷಣ ಮಾಡೋ ಜನ ಆರ್ಥಿಕ ಸಮಾನತೆ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಯಾಕೆ ಮಾತಾಡೋದಿಲ್ಲ? ಯೋಚನೆ ಮಾಡ್ಬೇಕಲ್ಲ. ಇದು ಅಂಬೇಡ್ಕರ್ ಇಶ್ಯೂ, ಇದು ಅಂಬೇಡ್ಕರ್ ಕೆಚ್ಚು, ಇದು ಅಂಬೇಡ್ಕರ್ ಕಿಚ್ಚು. ಇದನ್ನ ಬಿಟ್ಟು ವಿಧಾನಸೌಧ ಮೆಟ್ಲತ್ತಕ್ಕೂ ಪಂಚಾಂಗ ಅಂತೆ, ಆ ವಿಧಾನಸೌಧದಲ್ಲಿ ಕುತ್ಕೊಳ್ಳೋಕ್ಕೂ ಪಂಚಾಂಗ. It is foolish. ಮೂರ್ಖರ ಸಾಮ್ರಾಜ್ಯ, ಮೂರ್ಖರ ಸಾಮ್ರಾಜ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಮಹಾತ್ಮ ಗಾಂಧಿ ಅಂಬೇಡ್ಕರ್ ಜೊತೆಗೆ ಹೇಳ್ತಾರೆ, 150-200 ವರ್ಷಗಳಿಂದ ಬ್ರಿಟಿಷರಿಂದ ನಮ್ಮ ಹಿಂದೂಗಳು ಬಹಳಷ್ಟು ನೋವಾಗಿದ್ದಾರೆ ಅಂದಾಗ ಅಂಬೇಡ್ಕರ್ ಹೇಳ್ತಾರೆ, ಅಲ್ಲಪ್ಪ ಬರೀ 150 ವರ್ಷ 200 ವರ್ಷ ನಿಮ್ಮ ಮೇಲೆ ದಬ್ಬಾಳಿಕೆ ಅಂತ ಹೇಳ್ತಿದ್ರಿ, 2500 ವರ್ಷಗಳ ಕಾಲ ನಿಮ್ಮ ದಬ್ಬಾಳಿಕೆ ಹಂಗಪ್ಪ ನಾವು ತಡ್ಕೊಂಡ್ವಿ ಅಂತಾರೆ ನೋಡ್ರಿ Ambedkar. It is a big question. It is a question to you and me. What's Ambedkar in our peoples? ಏನ್ ಹೇಳಿದ್ರು?
We are not equal to the property of the others, but we are challenge the education. ನಮ್ಗೆ ಏನಾದ್ರೂ ಅವಕಾಶ ಸಿಕ್ಕುತ್ತೆ ಅಂದ್ರೆ ವಿದ್ಯೆಯಲ್ಲಿ ಮಾತ್ರ. Education is a most powerful weapons. ಯಾರನ್ನ ಮುಟ್ಟಿದ್ರೆ ಕಂಬ ಕಟ್ಟಾಕ್ತಿದ್ರು, ಯಾರು ನೆರಳು ಸೋಕಿದ್ರೆ ಕಟ್ಟಾಕ್ ಹೊಡಿತಾ ಇದ್ರು, ಅಂತಹ ಮುಟ್ಟಲಾರದವನ ಪೆನ್ನು ಈ ದೇಶದ ಚರಿತ್ರೆ ಬರೆಯುತ್ತೆ. Can imagination what is a power of a pen? ಪೆನ್ನಿನ ಶಕ್ತಿ ಎಷ್ಟಿತ್ತು? ಇದನ್ನ ಯೋಚನೆ ಮಾಡ್ಬೇಕು ನಾವು. ಇದನ್ನ ಯೋಚನೆ ಮಾಡಲ್ಲ. ಹೇಳೋದ್ ನಮ್ ಚಟ, ಕೇಳೋದ್ ನಿಮ್ ಚಟ. ಹೇಳೋದ್ ಚಟನೇ ಆಗವು, ಒಂದು ದಿಟನೇ ಆಗಿಲ್ಲ ಅವು. ಯಾಕೆ ದಿಟ ಆಗಿಲ್ಲ ಅಂದ್ರೆ ಚಟ ಅಷ್ಟೇ ಅವು. ಭಾಷಣ ಮಾಡೋದು ಚಟ, ಅದ್ ಕೇಳೋದು ಚಟ. It is not come to practical. ಅದನ್ನ ಅರ್ಥ ಮಾಡ್ಕೋಬೇಕು ನೀವು. ಅಂಬೇಡ್ಕರ್ ಅಂದ್ರೆ ಏನು? ದಕ್ಷಿಣ ಆಫ್ರಿಕಾದ ಒಬ್ಬ ಪತ್ರಕರ್ತ ಹೇಳ್ತಾನೆ, ಭಾರತ ದೇಶದಲ್ಲಿ ಮಹಾತ್ಮ ಗಾಂಧಿಗಿಂತಲೂ 10 ಪಟ್ಟು ಬುದ್ಧಿವಂತ ಯಾರಾದ್ರೂ ಇದ್ರೆ ಅದು Doctor Baba Saheb Ambedkar in India ಅಂತಾರೆ. 10% ಬುದ್ಧಿವಂತ. ಇವತ್ತು ಡಿಸೆಂಬರ್ 6 ರಾಜ್ಘಾಟ್ ಅಂತಕ್ಕಂತಹ ಪ್ರದೇಶಕ್ಕೆ ಇಡೀ ಪ್ರಪಂಚವೇ ಆ ಕಡೆ ಮುಖ ಮಾಡುತ್ತೆ. ಬಾಂಬೆಲಿರ್ತಕ್ಕಂಥ ದಾದರ್ ಚೈತ್ಯ ಭೂಮಿಯನ್ನ ಇವತ್ತು ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಅಥವಾ ಯಾವುದೇ ಸರ್ಕಾರಗಳು ಅದನ್ನ ಯಾಕ್ರಿ ಅಂತಹ ರಾಜ್ಘಾಟ್ ಕೊಡ್ತಕ್ಕಂಥ ಸ್ಥಾನಮಾನವನ್ನ ಚೈತ್ಯ ಭೂಮಿಗೆ ಯಾಕೆ ಕೊಡಲ್ಲ? ಯಾಕೆ ಕೊಡೋದಿಲ್ಲ? ಇವತ್ತು RBI ಹೇಳ್ತಾ ಇದ್ದಾರೆ, ಯಾವುದೇ ಯಾವುದೇ ವ್ಯಕ್ತಿಗಳ ಮುಖಪುಟ ಬೇಡ, ಮಹಾತ್ಮ ಗಾಂಧಿದ್ ಮಾತ್ರ ಇರಬೇಕು ಅಂತ ಪೇಪರ್ ಹೋದ್ರಿ. ಇವತ್ತು ಭಾರತ ದೇಶದಲ್ಲಿ RBI, Reserve Bank of India concept ತಂದದ್ದೇ Baba Saheb Ambedkar. In the first Reserve Bank of India concept ಅಂಬೇಡ್ಕರ್ದು. ಎಷ್ಟು ಮೂರ್ಖತನ ಇದೆ ಇಂಡಿಯಾದಲ್ಲಿ, ಎಷ್ಟು ಮೂರ್ಖರಿದ್ದೀವಿ ನಾವು. ಮಹಾತ್ಮ ಗಾಂಧಿ ಮದ್ರಾಸ್ ಪ್ರಾಂತ್ಯದಲ್ಲಿ ಸ್ಲಮ್ನಲ್ಲಿ ಬಂದು ಒಂದು ವಾರ ಉಳ್ಕೊಂಡಿರ್ತಾರೆ, ಧಾರ್ಮಿಕ ಕಚ್ಚಿಸಿಕೊಂಡು. Baba Saheb Ambedkar 5 star Meridian hotel ಉಳ್ಕೊಂಡಿರ್ತಾರೆ. ಪತ್ರಕರ್ತರು ಕೇಳ್ತಾರೆ, Mahatma Gandhi why are staying in here, ಯಾಕೆ ಇಲ್ಲಿದ್ದೀರಾ ನೀವು ಅಂದಾಗ ಗಾಂಧಿ ಹತ್ರ ಅದನ್ನ ಅಂಬೇಡ್ಕರ್ ಕೇಳಿ ಅಂತಾರೆ. ಅಂಬೇಡ್ಕರ್ ಹತ್ರ ಮೀಡಿಯಾ ಕೇಳ್ತಾರೆ, ಯಾಕೆ ಇಲ್ಲಿದ್ದೀರಾ ಅಂದ್ರೆ ಬಹಳ ಚೆನ್ನಾಗಿ ಹೇಳ್ತಾರೆ ಅಂಬೇಡ್ಕರ್, ಗಾಂಧಿ ನಮ್ಮ ಜನವನ್ನ ಅವನ ವಿನಯದಿಂದ ಇನ್ನೂ 100 ವರ್ಷಗಳ ಕಾಲ ಸ್ಲಮ್ಮಲ್ಲೇ ಇರಿಸಬೇಕು ಅಂತ ಅಲ್ಲಿ ಕೂತಿದ್ದಾರೆ. ಬಟ್ ನಾನು ನನ್ನ ಜನವನ್ನ ಹೈಟೆಕ್ ಹೋಟೆಲ್ ಇರಿಸಬೇಕು ಅಂತ ಹೇಳಿ ನಾನು ಮೆರಿಡಿಯನ್ ಹೋಟೆಲ್ ಸ್ಟೇಯಿಂಗ್ ಆಗಿದ್ದೇನೆ. I am staying on there, Gandhi staying in the slum. See, there is a difference between the Gandhi and Ambedkar.
ಗಾಂಧಿ ಬಯಸೋದು ಯಥಾಸ್ಥಿತಿ, ಬಟ್ ಅಂಬೇಡ್ಕರ್ ಬಯಸೋದು ಬದಲಾವಣೆ. ಯಥಾಸ್ಥಿತಿ ಬೇಕಾಗಿಲ್ಲ ನನಗೆ, ನಾನು ಬದಲಾವಣೆ ಆಗ್ತೇನೆ, ಬದಲಾವಣೆ ಆಗ್ತೇನೆ ನಾನು. ಯಾಕೆ ಬದಲಾವಣೆ ಆಗ್ತೀನಿ ಅಂದ್ರೆ, ಸಾವಿರಾರು ವರ್ಷಗಳು ನಾಯಿ, ನರಿ, ಹಂದಿ, ಕತ್ತೆ ಎಲ್ಲ ನೀರು ಕುಡಿತವೆ ಕೆರೆಯಲ್ಲಿ, ನೀರು ಮುಟ್ತವೆ, ಆದ್ರೆ ನನ್ನ ಜನ ಮುಟ್ಟಂಗಿಲ್ಲ, ನನ್ನ ಜನ ಹೊರಗೆ ನಿಂತ್ಕೋಬೇಕು ಅಂದ್ರೆ ಅದನ್ನ ಧರ್ಮ ಅಂತ ಕರೆಯಲ್ಲ ನಾನು. It is not religious, it is not religious. ಒಂದು ಕೋಮಿಗೆ ವಿದ್ಯೆ, ಒಂದು ಕೋಮಿಗೆ ಶಸ್ತ್ರ, ಒಂದು ಕೋಮಿಗೆ ವ್ಯಾಪಾರ, ಒಂದು ಕೋಮಿಗೆ ಸೇವೆ, ಅದನ್ನ ಧರ್ಮ ಅಂತ ಕರೆಯಲ್ಲ ನಾನು. ಅರ್ಥ ಮಾಡ್ಕೋಬೇಕು ಅಂಬೇಡ್ಕರ್ನ. ಭಾರತ ದೇಶಕ್ಕೆ ನೆಲ್ಸನ್ ಮಂಡೇಲ ಹೇಳ್ತಾರೆ ನೋಡ್ರಿ, ಎಂತ ದೊಡ್ಡ ಮಾತು. ವಿಶ್ವದಲ್ಲಿ ಯಾರಾದರೂ ಮಾನವತೆ ಬಗ್ಗೆ ಹೋರಾಟ ಮಾಡ್ತೀನಿ ಅಂತ ಏನಾದ್ರು ಮುಂದೆ ಬಂದ್ರೆ ಅವರೆಲ್ಲರಿಗೂ ಮೊಟ್ಟ ಮೊದಲು ಸ್ಫೂರ್ತಿ ಆಗ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಅವರೇ ಮೊದಲನೇ ಸ್ಫೂರ್ತಿ ಅಂತ ನೆಲ್ಸನ್ ಮಂಡೇಲ, ದಕ್ಷಿಣ ಆಫ್ರಿಕಾದ ಅಧ್ಯಕ್ಷ. ಅಂತ ಅಂಬೇಡ್ಕರ್ ಅಭಿಮಾನಿಗಳಾಗಿ, ಬುದ್ಧನ ಅನುಯಾಯಿಗಳಾಗಿ, ಬಸವಣ್ಣನ ಅನುಯಾಯಿ, ಬಸವಣ್ಣ ಎಂತ ಮಾತು ಹೇಳ್ತಾರೆ ನೋಡಿದ್ರೆ, ಹಗಲು ಗಾಳದ ಗೂಬೆ ಇರುಳಾಯಿತೆಂದರೆ ಜಗಕ್ಕೆಲ್ಲ ಇರುಳೊಪ್ಪಿದೆ ಮಗಳೇ ಬಸವಣ್ಣ. ಗೂಬೆಗೆ ಏನ್ ಗೊತ್ತ್ರಿ ಬೆಳಕು? ಹೋಮದ ನೇಮದಲ್ಲಿ ಓತವನ್ನು ಕೊಂದು ತಿಂದಂತ ಅನಾಮಿಕರ ನಾಡಿ ಗೆಲುವುದೇನು ಕೂಡಲ ಸಂಗಮ ದೇವ. ಅನಾಮಿಕರು ಅಂತಾರೆ ಅವರನ್ನ. ಯೋಚನೆ ಮಾಡ್ಬೇಕು ನೀವು. ಅದಕ್ಕೆ ಅಂಬೇಡ್ಕರ್ ಹೇಳೋದು ಏನ್ ಹೇಳ್ತಾರೆ ಅಂಬೇಡ್ಕರ್? ನಿಮ್ಮನ್ನು ಆಳುವ ದೊರೆ ಹಿಂದೆ ರಾಣಿಯರ ಹೊಟ್ಟೆಯಲ್ಲಿ ಹುಡ್ತಾ ಇದ್ದ, ಬಟ್ ರಾಣಿಯರ ಹೊಟ್ಟೆಯನ್ನು ಆಪರೇಷನ್ ಮಾಡಿದ್ದೇನೆ. ನಿಮ್ಮನ್ನಾಳುವ ದೊರೆ ರಾಣಿಯರ ಹೊಟ್ಟೆಯಲ್ಲಿ ಹುಡೋದಿಲ್ಲ. ನಿಮ್ಮನ್ನಾಳುವ ದೊರೆ ಬ್ಯಾಲೆಟ್ ಬಾಕ್ಸ್ ನಲ್ಲಿ ಹುಡ್ತಾನೆ. Be careful to the ballot box. I will give the big weapons to you. You go and capture to the Red Fort ಅಂತ ಉತ್ತರ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ನಿಮಗೆ ದೊಡ್ಡ ಅಸ್ತ್ರ ಕೊಡ್ತಾ ಇದ್ದೇನೆ, ನೀವು ಕೆಂಪು ಕೋಟೆಯನ್ನ ಹೋಗಿ ನೀವು ಕುಳಿತುಕೊಳ್ಳಿ. ಭಾರತ ದೇಶದ ಶೋಷಿತ ಅಸ್ಪೃಶ್ಯ ಹಿಂದುಳಿದ ಸಮಾಜದ ಸಮಸ್ಯೆ ಮತ್ತು ಸವಾಲುಗಳಿಗೆ ಉತ್ತರ ಸಿಗ್ತಕ್ಕಂಥದ್ದು ತಿರುಪತಿಲೋ, ಶಿರಡಿಲೋ, ದುರ್ಗಮ್ನಲ್ಲೋ, ಮರ್ಗಮ್ನಲ್ಲೋ, ಚೌಡಮ್ನಲ್ಲೋ ಅಲ್ಲ. ಭಾರತ ದೇಶದ ಬಹುಸಂಖ್ಯಾತ ಶೋಷಿತರಿಗೆ ಉತ್ತರ ಸಿಗ್ತಕ್ಕಂಥದ್ದು you go and participate the legislative assembly ಅಂತಾರೆ. ನೀವು ಅಲ್ಲಿ ಹೋಗಿ ಅಂತಾರೆ ಅವರು. ಇವತ್ತು ನಾವು ಬೆಗ್ ಮಾಡ್ತಾ ಇದ್ದೀವಿ. What be begging?
ಅದಕ್ಕೆ ಬಂಧುಗಳೇ, ಅಂಬೇಡ್ಕರ್ ಯಾಕೆ ನಮ್ಗೆ ಹತ್ರ ಆಗ್ತಾರೆ, ಅಂಬೇಡ್ಕರ್ ಯಾಕೆ ನಮ್ಗೆ ಎತ್ತರ ಆಗ್ತಾರೆ ಅಂದ್ರೆ, ವಿದೇಶಗಳಲ್ಲಿ ಅಂಬೇಡ್ಕರ್ ಬಗ್ಗೆ ಎಷ್ಟು ದೊಡ್ಡ ವಿಚಾರ ನಡೀತಾ ಇದೆ. ಅವರು ಓದಿರ್ತಕ್ಕಂತಹ ನ್ಯೂಯಾರ್ಕ್ ಮತ್ತು ಕೊಲಂಬೋದಲ್ಲಿ ಓದಿರ್ತಕ್ಕಂತಹ ಅವರ ಕಾನೂನು ಸೆಂಟರ್ಗಳಿಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಧ್ಯಯನ ಸೆಂಟರ್ ಅಂತ ಮಾಡಿದ್ದಾರೆ ಹೊರದೇಶಗಳಲ್ಲಿ. ಅಟ್ಲೀಸ್ಟ್ ಕರ್ನಾಟಕಕ್ಕೆ ಒಂದು ಯೂನಿವರ್ಸಿಟಿಗೆ ಅಂಬೇಡ್ಕರ್ ಹೆಸರಕ್ಕೆ ಯೋಗ್ಯತೆ ಇಲ್ಲ ಇಲ್ಲಿ. ಇನ್ನೇನ್ರಪ್ಪ ನಿಮ್ಮ ಹೋರಾಟ? ಏನ್ ಹೋರಾಟ? ಅಟ್ಲೀಸ್ಟ್ ಒಂದು ರೈಲ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಟ್ರೈನ್ ಅಂತ ಹೆಸರಿಡಕ್ಕೆ ಯೋಗ್ಯತೆ ಇಲ್ಲ ರೈಲ್ವೆ ಮಿನಿಸ್ಟರ್ ನೀವೇ ಹಿಂದೆ. ನೋ. ಅದಕ್ಕೆ ದಯಮಾಡಿ ತಿಳ್ಕೊಳ್ಳಿ, ಸುಪ್ರೀಂ ಕೋರ್ಟ್ನ ಒಬ್ಬ ಚೀಫ್ ಜಸ್ಟಿಸ್ ಔರಂಗಾಬಾದ್ನಲ್ಲಿ ಭಾಷಣ ಮಾಡ್ತಾ ಹೇಳ್ತಾರೆ 2012ರಲ್ಲಿ, without Baba Saheb Ambedkar India is 0 into 0 ಅಂತ. ಅವನು 0. Ambedkar without Baba Saheb Ambedkar India 0 into 0. ಯಾಕೆಂದ್ರೆ ಅಂಬೇಡ್ಕರ್ಗಿದ್ದ ಮುಖಗಳೆಷ್ಟು? There is a four face of lion in India. ಭಾರತದಲ್ಲಿ ನಾಲ್ಕು ತಲೆಯ ಸಿಂಹ ಯಾರಾದ್ರೂ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಯಾಕೆಂದ್ರೆ ಒಬ್ಬ ರಾಜಕೀಯ ಮುತ್ಸದಿ, ಒಬ್ಬ ಆರ್ಥಿಕ ತಜ್ಞ, ಒಬ್ಬ ದೊಡ್ಡ ಸಮಾಜ ಸುಧಾರಕ, ಒಬ್ಬ ಕಾನೂನು ತಜ್ಞ. ಇಂತಹ ಅಂಬೇಡ್ಕರ್ನ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಲಾಭ ಏನು? ಏಪ್ರಿಲ್ 14 ಡಿಸೆಂಬರ್ 6 ಬಂತು ಅಂದ್ರೆ ನಿಮಗೊಂಥರ ಚಟ, ನಮಗೊಂಥರ ಚಟ, ಅದ್ಯಾವತ್ತು ದಿಟ ಆಗಲ್ಲ. ಅದಕ್ಕೆ ಬಂಧುಗಳು, ಇವತ್ತು ಪೂಜ್ಯ ನಿಡುಮಾಮಿಡಿ ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ಮೌಢ್ಯ ಮುಕ್ತ ಕರ್ನಾಟಕ, ಕರ್ನಾಟಕ ಮೌಢ್ಯ ಮುಕ್ತ ಕರ್ನಾಟಕದ ಅರ್ಥವನ್ನು ಸಂವಿಧಾನದ ಆಶಯನೇ ಅದು. ವೈಜ್ಞಾನಿಕ ಹಾಗೂ ಪ್ರಗತಿಪರವಾಗಬೇಕು ಅಂತ ಆಶಯಗಳಿಟ್ಟುಕೊಂಡು ಇಂಥ ಸ್ಮಶಾನ ಸ್ಮಶಾನ ಅಂದ ತಕ್ಷಣ ನೆನಪತ್ತದ ನನಗೆ. 8ನೇ ಕ್ಲಾಸ್ ಓದ್ತಾ ಇದ್ದೀನಿ ನಾನು. ನಟರಾಜ್ ಅವ್ರ ಹಂಗೆ ಒಬ್ಬ ಮಾಟ ಮಾಡಿಸ್ಬಿಟ್ಟು ಒಂದ್ ತೆಂಗಿನಕಾಯಿ ಕೊಟ್ಟಿದ್ ನನ್ ನಮ್ಮ ತಾತನ ಕೈಗೆ. ಊತ ಹಾಕ್ಬಿಟ್ಟು ಬರೋ ಒಂದಂತ ಅವನು ಪಾಪ 10 ಗಂಟೆ ರಾತ್ರಿ ಊತ ಹಾಕೋಕ್ ಹೋದವನು ಏನ್ ಹೇಳಿದ, ಅವ್ನು ಮಳೆ ಹೊಡಿ ಅಂತ ಹೇಳಿದ್ ನಾನು. ಮಳೆ ಏನು ಗೊತ್ತಲ್ಲ, ಆಣಿ ಮಳೆ ಹೊಡಿ ಅಂದ್ರೆ ಏನ್ ಮಾಡೋಣ, ಊತ ಹಾಕೋ ಆತ್ರದಲ್ಲಿ ತನ್ನ ಪಂಚೆಗೂ ಸೇರಿಸಿ ಮಳೆ ಹೊಡೆದು ಬಿಟ್ಟಾನು. ಹೊಡೆದ ತಕ್ಷಣ ಮ್ಯಾಕ್ ಎದ್ನಂತ ಹಿಡ್ಕೊಂಡ್ಬಿಡ್ತಾನೆ ಬಿಗ್ಗಿ ಅದು ಮಳೆ. ಹಿಡ್ಕೊಂಡ ತಕ್ಷಣ ಅಯ್ಯೋ ಹಿಡ್ಕೊಂಡ್ಬಿಡ್ತಾನೆ ನನಗೆ ದೆವ್ವ ಅಂತ ಅಲ್ಲೇ ಬಿದ್ದೋಗನ್ ಪಾಪ. ಕೊನೆಗೆ ಯಾಕೋ ಮನೆ 10 ಗಂಟೆ ಆದ್ರೂ ಬರಲ್ಲ ಅಂತ ಒಬ್ಬನ್ ಕಳ್ಸಿದ್ ನೋಡಿ, ಲ್ಯಾಟ್ರಿನ್ ಹಿಡ್ಕೊಂಡು ನೋಡಿದ್ರೆ ಬಿದ್ದೋಗಿದ ಮೋರ್ಚೆ ಹೋಗಿ. ಏನು ಅಂತ ಹುಡುಕಿದ್ರೆ ಪಂಚೆ ಸೇರಿಸಿ ಹೊಡ್ಕೊಂಡ್ಬಿಟ್ಟನ್ ಮಳೆಯ.
ಆಮೇಲೆ ನಾವು ಮೊಳೆ ಕಿತ್ತುಬಿಟ್ಟು ನೀರ್ ತೆಗೆದ್ ರಪ್ಪ ನೋಡಿದ ತಕ್ಷಣ ಎದ್ಕೊಂಡ್ಬಿಟ್ಟೆ. ಹಿಂಗ್ ಏನೇ ಗಾಳಿ ಹಿಡ್ಕೊಂಡಿತ್ತು ಅಂದ, ಬೇಕೋಪ ಗಾಳಿಯಲ್ಲಿ ಹಿಡ್ಕೊಂಡು ಮೊಳೆ ಹಿಡ್ಕೊಂಡಿತ್ತು ಅಂದ. ಮೊಳೆ ಹಿಡ್ಕೊಂಡಿತ್ತ, ಇನ್ನೇನ್ ಗಾಳಿಯಲ್ಲಿ ಹಿಡ್ಕೊಂಡದು. ಯೋಚನೆ ಮಾಡಿ, ಯಾವ್ದಾರು ದೇವರುಗಳು ದೇವ್ರ ತಕೊಂಡ್ ಬರ್ತಿರಲ್ಲ ನೀವು ಫೋಟೋಗಳು, ಆ ಫೋಟೋಗಳಿಗೆ ದೇವ್ರು ಯಾರು? ಫೋಟೋಗಳಿದೆಯಲ್ಲಪ್ಪ, ಆ ಫೋಟೋಗಳಿಗೆ ದೇವ್ರು ಯಾರು? ಆ ಆಣಿ ಹೊಡಿದೇವ್ರು ದೇವ್ರು ನಿಂತ್ಕತ್ತವೇನ್ರಿ? ಮಳಿ ಮಳಿ ಮಳೆ ಹೊಡೆದು ದೇವ್ರುಗಳು ನೇತಾಕ್ತೀರಿ, ಮೊಳೆ ಕಿತ್ರೆ ದೇವರ ರಪ್ಪಂದು ನೇತಾಕ. ಯಾಕೆಂದ್ರೆ ಒಂದಕ್ಕೂ ಕೈ ಇಲ್ಲ ಕಾಲಿಲ್ಲ. ಏನ್ರಿ ನೀವು ಮಳೆಗ್ ಪೂಜೆ ಮಾಡಲ್ಲ, ದೇವ್ರಿಗೆ ಪೂಜೆ ಮಾಡ್ತೀರಿ ಬದ್ಮಾಸ್. ಅಲ್ಲ ಯೋಚನೆ ಮಾಡ್ರಿ, ಆ ಮಳೆ ಕಿರ್ತಂದ್ರೆ ನಿಮ್ ದೇವರೇ ಕೆಳಕ್ ಬಿದ್ದೈತ, ಸತ್ಯನಾಶ ಆಗೋಯ್ತಾವ. ಆ ಮಳೆ ಕರ್ಪೂರ ಬೆಳಗಲ್ಲ, ಫೋಟೋಕ್ ಬೆಳಗ್ತಾ ಇರ್ತೀರಿ. ಅಲ್ಲ ಯೋಚನೆ ಮಾಡ್ಬೇಕು ನೀವು. ಅದಕ್ಕೆ ಬಸವಣ್ಣವರು ಮತ್ತು ಶರಣರು ಏನ್ ಹೇಳ್ತಾರೆ ಅಂದ್ರೆ ವೈಜ್ಞಾನಿಕತೆ. ನಿಮಗೆ ಗೊತ್ತಾಗಲ್ಲ, ಇಮಾಂ ಗಂಗೆ ಚು ಗೋದಾವರಿ ಸಿಂಧು ಸರಸು ನರ್ಮದೆ ಪೂಜೆ ಮಾಡ್ತಾ ಹೇಳ್ತಿದ್ರು ಮಂತ್ರನ. ಏನಂಗಂದ್ರೆ ಗೊತ್ತಾಗೋ, ಪೂಜೆ ಮಾಡುವಾಗ ನಾನು ಸಿಂಧು ಗಂಗೆ ಯಮುನಾ ಸರಸ್ವತಿ ನದಿ ನೀರನ್ನ ಹಾಕ್ತಿದ್ದೀನಿ ಅಂತ. ಅವನ ಹಾಕ್ತಾರೆ ಮುನ್ಸಿಪಾಲಿಟಿ ನೀರು. ಲಿಂಗ ಮಂತ್ರಿ ಅವನು ಇಮಾಂ ಗಂಗೆ ಚು ಗೋದಾವರಿ, ಅವ್ರ ಅಪ್ಪ ತಂದಿದ್ದಾನೆ ಅಲ್ಲಿಂದ ತಂದಿರಲ್ಲ ನೋಡಿ, ಮೋಸ ಗೊತ್ತಾಗಲ್ಲ. ಇವರು ಏನ್ ಮಂತ್ರ ಹೇಳ್ತಾರಪ್ಪ, ಇಂತಹ ಮೂರ್ಖರು ಎಲ್ಲಿ ಗಂಟು ಇರ್ತಾರೋ ಅಲ್ಲಿ ಗಂಟಲು ನಾವು ಮೂರ್ಖರೇ ಆಗ್ತೇವೆ. ಅದಕ್ಕೆ ಶರಣರು ವೈಜ್ಞಾನಿಕ ಚಿಂತನೆಗಳನ್ನ ಕೊಟ್ಟರು ನನಗೆ. ಅಂತ ವೈಜ್ಞಾನಿಕ ಅಂದ್ರೇನು? ಮೂಢನಂಬಿಕೆಗಳಂತ ಏನು ಇವತ್ತು ಇಟ್ಕೊಂಡಿದ್ರಲ್ಲ ನೀವು. ಮೂಢನಂಬಿಕೆಗಳೇನು? ಶನಿ ಮಹಾತ್ಮ ಬಂದ ಅನ್ನೋದು ಇದ್ರ ತಾನೇ ಬರೋದು ಅಲ್ಲಪ್ಪ. ದೇವ್ರಿಗೆ ಶನಿ ಮಹಾತ್ಮ ಮೇಲ್ಕೋಟೆನಲ್ಲಿ ಚಲನ ಅಂದು ವಜ್ರದ ಸರನ ಕದ್ಕೊಂಡಾಗ ಅವ್ರು ಚಲುನಾರಾಯಣ ಎಲ್ಲಿ ಹೋಗಿದ್ದ ಹೇಳ್ರಿ? ಅದಕ್ಕೆ there is no way to God. ಯೋಚನೆ ಮಾಡ್ಬೇಕು ನೀವೆಲ್ಲ. ಅದಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅತ್ಯಂತ ಬುದ್ಧಿವಂತ, ಅತ್ಯಂತ ಜ್ಞಾನಿ, ಅತ್ಯಂತ ವಿಚಾರವಂತ. ಅದಕ್ಕೆ ಅಂಬೇಡ್ಕರ್ ಅಂದ ತಕ್ಷಣ ಒಬಾಮ ಮಾತಾಡ್ತಾರೆ ಅಂಬೇಡ್ಕರ್ ಬಗ್ಗೆ. ಅಂತಹ ಧೀಮಂತ ನಾಯಕ ಇವತ್ತು ನಮ್ಮ ಮುಂದೆ ಇಲ್ಲ. ಆದ್ರೂ ಅಂಬೇಡ್ಕರ್ ಕೇಳ್ತಾರೆ, ನೆಕ್ಸ್ಟ್ ಏನು ಬಾಬಾ ಸಾಹೇಬ್ರೆ ನಿಮ್ಮ ನಂತರ ಅಂತ ಅವ್ರು ಹೇಳ್ತಾರೆ, ಯಾರೇನು ಚಿಂತೆ ಮಾಡಬೇಡಿ, ನನ್ನ ನಂತರ ಅಸಂಖ್ಯಾತ ಅಂಬೇಡ್ಕರ್ಗಳು ಹುಟ್ಟುತ್ತಾರೆ, ನನ್ನ ಜನದಲ್ಲಿ ಅವರೆಲ್ಲ ರಕ್ಷಣೆ ಮಾಡ್ತಾರೆ, ಇನ್ನು ಮೇಲೆ ನಾನು ಪ್ರಾಮಿಸ್ ಮಾಡ್ತೇನೆ ಅಂತ ಹೇಳ್ತಾರೆ ಅಂಬೇಡ್ಕರ್. ನಾವು ಅವರ ಆಸೆಯನ್ನು ಈಡೇರಿಸ್ಬೇಕು. ಅವ್ರ ಆಸೆ ಏನು? ಅವ್ರ ಆಸೆ ಏನು? ಭಾಷಣ ಮಾಡೋದ?
ಅವರ ಆಸೆ Political power is a master key. ಎಲ್ಲಾ ಸಮಸ್ಯೆಗಳ ಉತ್ತರ ಅಲ್ಲಿದೆ, ಅದನ್ನ ವಶಪಡಿಸ್ಕೋಬೇಕು ಅಂತೇಳಿ ಬಹಳ ಶ್ರಮಪಟ್ಟು ಕೊನೆಯ ಗಳಿಗೆವರೆಗೂ ಲಾಸ್ಟ್ 5ನೇ ತಾರೀಕು 12 ಗಂಟೆನಲ್ಲಿ ಕಣ್ಣೀರು ಒರೆಸಿ ನಾನಕ್ ರತ್ತು ಹೇಳ್ತಾರೆ, please go and tell to my people. Nanak Rattu Rattu go and tell to my people. ಏನಂತ ಹೇಳು? Write in our walls, your ruler of Indian independent. ನಮ್ಮ ದೇಶದ ಜನ, ಶೋಷಿತ ಜನ, ನಾನು ಕಣ್ಣಲ್ಲಿ ನಾನು ನೋಡುವಾಗೆ ನಮ್ಮ ಜನ ನನ್ನ ದೇಶ ಆಳ್ಬೇಕು ಅನ್ನೋ ಆಸೆ ನನಗಿತ್ತು ಅಂತಾರೆ ಅಂಬೇಡ್ಕರ್. ಆಳ್ತಾ ಇದ್ದೀವಿ ಸ್ವಾಮಿ, ಎಲ್ಲ ಮೂಗ್ಲಾರ ಹಾಕ್ತಿ ಎತ್ತುಗಳಂಗೆ, ಅಲ್ಲಷ್ಟು ಎತ್ತುಗಳು, ಇಲ್ಲಷ್ಟು ಎತ್ತುಗಳು, ಅಲ್ಲಷ್ಟು ಎತ್ತುಗಳು, ಒಂದು ಮಾತಾಡಂಗಿಲ್ಲ. ಅದಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ಹುಲಿ ಹಾಲನ್ನು ಕುಡಿದವರು ಮಾತ್ರ ಹುಲಿ ಅಂತ ಗರ್ಜಿಸುತ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಅಂಬೇಡ್ಕರ್. ಹುಲಿ ಹಾಲನ್ನು ಕುಡಿದಿರ್ಬೇಕು. ಅದಕ್ಕೆ ಬಂಧುಗಳೇ, ನೀವು ಏನು ರಾಷ್ಟ್ರಗೀತೆಯನ್ನು ಆಡ್ತೀರಿ, ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಅಂತ ರಾಷ್ಟ್ರಗೀತೆ ಆಡಿ ಸಲ್ಯೂಟ್ ಮಾಡ್ತೀರಿ. ಎತ್ತಕ್ಕೆ ಸಲ್ಯೂಟ್ ಮಾಡ್ತೀರಿ ನೀವು? ಸಲ್ಯೂಟ್ ಅನ್ನು ಯಾರ ಮಾಡ್ತೀರಿ? ರಾಷ್ಟ್ರಧ್ವಜ, ತ್ರಿವರ್ಣ ಧ್ವಜ, ಮಧ್ಯದಲ್ಲಿ ಧಮ್ಮಚಕ್ರ ಅನುಮೋದನೆ ಮಾಡಿದ್ಯಾರು? ಆ ಫ್ಲಾಗ್ ಅನುಮೋದನೆ ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನೀವು ಮಾಡ್ತಕ್ಕಂತಹ ಸಲ್ಯೂಟ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ತಲುಪಬೇಕು. ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ. ಅದಕ್ಕೆ who is Ambedkar and what is Ambedkar ಎರಡು ಸೆಮಿನಾರ್. Who is Ambedkar ಅಂದ್ರೆ ಯಾರು ಬೇಕಾದ್ರು ಹೇಳ್ತಾರೆ, ಬಟ್ what is Ambedkar ಅಂದಾಗ PhD ಮಾಡೋನು ಅಲುಗಾಡೆ ಐತಾನೆ, ಸಾಧ್ಯ ಇಲ್ಲ. ಅಂತಹ ಆಕಾಶದಷ್ಟು ಎತ್ತರದ ಜ್ಞಾನ, ಅಂತಹ ಅಂಬೇಡ್ಕರ್ ಬಗ್ಗೆ ನಾವೆಲ್ಲರೂ ಗೌರವ ಇಟ್ಕೋಬೇಕು. ಈ ದಿವಸ ಜೋರಾಗಿ ಚಪ್ಪಾಳೆ ಹೊಡೆಯ ನಮ್ಮ ಜಾರಕಿಹೊಳಿ ಸಾಹೇಬರಿಗೆ ನಿಜವಾದಂತ ಕಾರ್ಯಕ್ರಮ ಮಾಡಿದ್ದಾರೆ. ರಾಜ್ಯದಲ್ಲಿ ಐತಿಹಾಸಿಕ ಚರಿತ್ರೆ ಇದು. ಇದು ಅಂಬೇಡ್ಕರ್ ಕನಸು, ಬುದ್ಧನ ಕನಸು, ಬಸವಣ್ಣನ ಕನಸಿದು. ಅಂತಹ ಕನಸನ್ನು ನನಸು ಮಾಡ್ಲಿಕ್ಕೆ ಬಹಳ ತುಂಬಾ ಜಾಣ್ಮೆಯಿಂದ ಮತ್ತು ಬಹಳ ಹೋರಾಟಗಾರರವರು. ವೀರಭದ್ರ ಚನ್ನಮಲ್ಲ ಸ್ವಾಮಿಗಳವ್ರನ್ನ ಕರೆಸಿ, ನಟರಾಜ್ ಅವ್ರನ್ನ ಕರೆಸಿ, ಸ್ಮಶಾನದಲ್ಲಿ, ಇದು ಸ್ಮಶಾನ ಅಲ್ರಿ, ಸ್ಮಶಾನ ಇದು your permanent place, it is not temporary place. In your 60 party is a temporary, it is in your permanent place ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್.